ಎಲ್ಲರಿಗೂ ನಮಸ್ತೆ. ಕೆಕೆ ನ್ಯೂಸ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆರ್ಜೆ ಇಂದ್ರ. ಕರಾವಳಿ ತೀರ ಪ್ರದೇಶದ ಅತ್ಯಂತ ಮನಮೋಹಕ ದೃಶ್ಯ ವೈಭವವನ್ನು ಒಳಗೊಂಡಂತಹ, ಎರಡು ಬದಿಗಳಲ್ಲಿ ಸಮುದ್ರ ಹಾಗೂ ನದಿ ನೀರಿನ ಹೊನಲನ್ನು ಹೊಂದಿ ಮಧ್ಯಭಾಗದಲ್ಲಿ ರಸ್ತೆಯನ್ನು ಒಳಗೊಂಡಂತಹ ಮನಮೋಹಕ ಕಡಲ ತೀರವಾದಂತಹ ಮರವಂತೆ ಇಲ್ಲಿ ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನದ ಕರ್ಕಾಟಕ ಅಮಾವಾಸ್ಯೆಯ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತವೃಂದದವರು ಆಗಮಿಸಿ ಶ್ರೀ ವರಾಹಸ್ವಾಮಿಯ ಕೃಪೆಗೆ ಪಾತ್ರರಾದರು. ಹಾಗೂ ವಿಶ್ವ ಕುಂದಾಪುರ ಕನ್ನಡ ದಿನವೂ ಕೂಡ ಇದೇ ದಿನ ಆಗಿರುವುದರಿಂದ, ಜೊತೆಯಾಗಿ ಕರ್ಕಾಟಕ ಅಮಾವಾಸ್ಯೆಯ ಕಾರಣ ಸಮುದ್ರ ಸ್ನಾನದ ಮುಖಾಂತರ ದೇವರ ಕೃಪೆಗೆ ಪಾತ್ರರಾದರು. ಬಹಳ ಅದ್ಧೂರಿಯಾಗಿ ಜಾತ್ರಾ ಮಹೋತ್ಸವವು ನೆರವೇರಿತು. ಇದರ ಬಗ್ಗೆ ಸಂಕ್ಷಿಪ್ತ ವಿವರ ನಿಮ್ಮ ಮುಂದೆ.
ವರ್ಷದ ಹಬ್ಬ ಕರ್ಕಾಟಕ ಅಮಾವಾಸ್ಯೆ ವಿಶೇಷ ರೀತಿಯಲ್ಲಿ ಇವತ್ತು ನಡೆದಿದೆ. ಬೆಳಗ್ಗೆ 4 ಗಂಟೆಯಿಂದ ಇಷ್ಟರೊಳಗೆ ಸಾಧಾರಣ ಲಕ್ಷಗಟ್ಟಲೆ ಜನ ಬಂದು ಇವತ್ತು ದೇವರ ದರ್ಶನವನ್ನು ಪಡೆದಿದ್ದಾರೆ. ಊಟಕ್ಕೆ ಸಾಧಾರಣ 75,000 ಜನಕ್ಕಿಂತ ಹೆಚ್ಚು ಪ್ರಸಾದ ಊಟನ, ಚಿತ್ರಾನ್ನ ಮತ್ತು ಪಾಯಸವನ್ನು ಸ್ವೀಕರಿಸಿಕೊಂಡು ಹೋಗಿದ್ದಾರೆ. ಬಹುಶಃ ಇದು ನಭೂತೋ, ಇಷ್ಟರೊಳಗೆ ಇಷ್ಟು ಜನ ಸೇರಲಿಲ್ಲ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಬೆಳ್ಳಿಯ ರಥ ಮಾಡ್ತಾ ಇದ್ದೇವೆ. ಇದೇ ರೀತಿಯಲ್ಲಿ ಜನರು ಸಹಕಾರ ನೀಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆ ವಿಶೇಷ ರೀತಿಯಲ್ಲಿ ಈ ಒಂದು ಹಬ್ಬ ಪ್ರತಿ ವರ್ಷ ನಡೆಯುತ್ತಿದೆ. ಈ ವರ್ಷ ಸಹ ವಿಜೃಂಭಣೆಯಿಂದ ನಡೆದಕ್ಕೆ ಎಲ್ಲರಿಗೂ ನಾನು ಈ ಸಮಯದಲ್ಲಿ ಭಕ್ತಾದಿಗಳಿಗೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ.
ತಪ್ಪಿಸಿ ಒಳಗೆ ಬರಬಾರದು. ದಯವಿಟ್ಟು ಭಕ್ತಾದಿಗಳಲ್ಲಿ ವಿಜ್ಞಾಪನೆ. ಯಾವ
ಸಹಸ್ರಾರು ಸಂಖ್ಯೆಯಲ್ಲಿ ಮಹಾರಾಜ ಸ್ವಾಮಿ ಶ್ರೀ ವರಾಹ ದೇವಸ್ಥಾನದ ಭಕ್ತಾಭಿಮಾನಿಗಳು ಈ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಜೊತೆಯಾಗಿ ಚಿಕಿತ್ಸಾ ವೆಚ್ಚವಾಗಿ ಹಾಗೂ ಸಮಾಜಮುಖಿ ಕಾರ್ಯಗಳಿಗಾಗಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ನಿಧಿ ಸಂಗ್ರಹಣೆಯಲ್ಲಿ ಪಾಲ್ಗೊಂಡಿದ್ದರು. ಇವೆಲ್ಲ ಮನಮೋಹಕ ದೃಶ್ಯಗಳು ಡ್ರೋನ್ ಮುಖಾಂತರ ಸೆರೆಯಾದದ್ದು ಹೀಗೆ. ಇದಿಷ್ಟು ಈ ದಿನದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಕೆಕೆ ನ್ಯೂಸ್ ಕನ್ನಡ. ಇದು ನಿರಂತರ ಯಾನ.